ಇಂದು ನಾವು ಕರ್ಕಾಟಕ ರಾಶಿಯವರ ಬಗ್ಗೆ ತಿಳಿಯುತ್ತೇವೆ. ಕರ್ಕಾಟಕ ರಾಶಿಯವರ ಮನೆಯ ಮೇಲೆ ದೇವತೆಯ ಶಾಪವಿದೆ. ಆದ್ದರಿಂದ ಈ ತಪ್ಪುಗಳನ್ನು ತಪ್ಪಾಗಿಯೂ ಮಾಡಿ ತಾಯಿಯನ್ನು ಕೋಪಗೊಳಿಸಬೇಡಿ. ಮತ್ತು ಕರ್ಕಾಟಕ ರಾಶಿಯವರ ಮನೆಯ ಮೇಲೆ ಯಾವ ದೇವತೆಯ ಶಾಪ ಇರುತ್ತದೆ, ಅದೇ ರೀತಿ ಕರ್ಕಾಟಕ ರಾಶಿಯವರು ತಪ್ಪಾಗಿಯೂ ಮಾಡಬಾರದ ತಪ್ಪುಗಳು ಯಾವುವು ಮತ್ತು ನಿಮ್ಮ ಸಮಸ್ಯೆಗಳು, ಕಷ್ಟಗಳು, ನಷ್ಟಗಳು ಮತ್ತು ದುಃಖಗಳನ್ನು ತೊಡೆದುಹಾಕಲು ಯಾವ ಶಕ್ತಿಶಾಲಿ ಪರಿಹಾರಗಳನ್ನು ಅನುಸರಿಸಬೇಕು ಎಂಬುದನ್ನು ಇಂದು ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸಿಕೊಡುತ್ತೇವೆ. ಮೊದಲನೆಯದಾಗಿ, ಈ ವಿಡಿಯೋವನ್ನು ಎಲ್ಲಿಯೂ ಬಿಟ್ಟು ಬಿಡದೆ ತನಕ ನೋಡಿ. ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹೈಪ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಹಾಗೆಯೇ ಜೈ ಶ್ರೀರಾಮ ಎಂದು ಕಾಮೆಂಟ್ ಮಾಡಲು ಮರೆಯದಿರಿ. ಈಗ ವಿಡಿಯೋಗೆ ಬರೋಣ. ಪುನರ್ವಸು ನಾಲ್ಕನೇ ಪಾದ, ಪುಷ್ಯಮಿ ಒಂದು ಎರಡು ಮೂರು ನಾಲ್ಕು ಮತ್ತು ಆಶ್ಲೇಷ ಒಂದು ಎರಡು ಮೂರು ನಾಲ್ಕು ಪಾದಗಳಲ್ಲಿ ಜನಿಸಿದವರು ಕರ್ಕಾಟಕ ರಾಶಿಗೆ ಸೇರಿದವರು. ಕರ್ಕಾಟಕ ರಾಶಿಯ ಅಧಿಪತಿ ಚಂದ್ರ. ಕರ್ಕಾಟಕ ರಾಶಿಯವರು ಪುರುಷರಾಗಲಿ ಅಥವಾ ಮಹಿಳೆಯರಾಗಲಿ ತುಂಬಾ ಸುಂದರ ಮತ್ತು ಆಕರ್ಷಕವಾಗಿರುತ್ತಾರೆ. ಅವರನ್ನು ನೋಡುವುದರಿಂದಲೇ ಅವರಿಗೆ ಲಕ್ಷ್ಮಿಯ ಕನಸು ಮೂಡುತ್ತದೆ ಎಂದು ಹೇಳಲಾಗುತ್ತದೆ. ಕರ್ಕಾಟಕ ರಾಶಿಯ ಅಧಿಪತಿ ಚಂದ್ರನಾಗಿರುವುದರಿಂದ ಅವರ ಮನಸ್ಸು ತುಂಬಾ ಸೂಕ್ಷ್ಮವಾಗಿರುತ್ತದೆ. ಅವರು ಪರಿಶುದ್ಧರು. ಅವರ ಮನಸ್ಸು ಕೋಪದಷ್ಟೇ ಸೂಕ್ಷ್ಮವಾಗಿರುತ್ತದೆ. ಅವರನ್ನು ನೋಡುವ ಯಾರಾದರೂ ಅವರು ತುಂಬಾ ಸುಂದರರು ಎಂದು ಹೇಳದೆ ಇರಲು ಸಾಧ್ಯವಿಲ್ಲ. ಅವರು ಸುಂದರ ಮತ್ತು ಆಕರ್ಷಕ ನೋಟವನ್ನು ಹೊಂದಿದ್ದು ಅದು ನಿಮ್ಮನ್ನು ಹೆಚ್ಚು ಹೆಚ್ಚು ನೋಡುವಂತೆ ಮಾಡುತ್ತದೆ. ಅವರ ವ್ಯಕ್ತಿತ್ವವು ತುಂಬಾ ಒಳ್ಳೆಯದು. ಅವರ ಮನಸ್ಸು ಕೂಡ ತುಂಬಾ ಶುದ್ಧವಾಗಿದೆ. ಕನಸಿನಲ್ಲಿಯೂ ಸಹ ಯಾರಿಗೂ ಹಾನಿ ಮಾಡುವುದು ತುಂಬಾ ತಪ್ಪು. ನೀವು ಅದನ್ನು ತಿಳಿದೋ ತಿಳಿಯದೆಯೋ ಮಾಡಿದರೂ ಅದು ನಿಮ್ಮನ್ನು ಕರ್ಮದ ರೂಪದಲ್ಲಿ ಕಾಡುತ್ತದೆ ಮತ್ತು ಈ ಕರ್ಕಾಟಕ ರಾಶಿಯವರು ಜೀವನದ ಒಂದು ದೊಡ್ಡ ಸತ್ಯವನ್ನು ಕಲಿತ ವ್ಯಕ್ತಿ ಎಂದು ಹೇಳಬಹುದು. ಆದ್ದರಿಂದ ಅವರು ತಮ್ಮ ಕನಸಿನಲ್ಲಿಯೂ ಸಹ ಯಾರಿಗೂ ಹಾನಿ ಮಾಡಲು ಬಯಸುವುದಿಲ್ಲ. ಈ ಜನರು ಎಲ್ಲರೂ ಚೆನ್ನಾಗಿರಬೇಕೆಂದು ಬಯಸುವ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ ಮತ್ತು ಅದು ನಮ್ಮನ್ನು ಒಳಗೊಳ್ಳುತ್ತದೆ. ಆದಾಗ್ಯೂ ಅವರಿಗೆ ಬಹಳಷ್ಟು ಕೋಪವೂ ಇರುತ್ತದೆ. ಅವರು ತಮ್ಮ ಮುಂದೆ ಒಂದು ಮಾತು ಹೇಳುವುದರಿಂದ ಅಲ್ಲ, ಏಕೆಂದರೆ ಈ ಸಮಾಜದಲ್ಲಿ ಅನೇಕ ಜನರು ಹಾಗೆ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ರಾಶಿಚಕ್ರ ಚಿಹ್ನೆಗಳ ಜೀವನ ಹೇಗಿರುತ್ತದೆ ಎಂದು ನಾವು ನೋಡಿದರೆ ಫಲಿತಾಂಶಗಳು ಸ್ವಲ್ಪ ಮಿಶ್ರವಾಗಿರುವ ಸಾಧ್ಯತೆಗಳು ಬಲವಾಗಿರುತ್ತವೆ. ಜೀವನವು ಯಾವಾಗಲೂ ಒಂದೇ ಆಗಿರುವುದಿಲ್ಲ, ಏರಿಳಿತಗಳು ಸಹಜ. ನೀವು ಈ ಅವಧಿಯನ್ನು ಪರೀಕ್ಷಾ ಸಮಯವೆಂದು ಪರಿಗಣಿಸಿ ತಾಳ್ಮೆ ಮತ್ತು ಬುದ್ಧಿವಂತಿಕೆಯಿಂದ ಮುಂದುವರಿಯಬೇಕು. ಕೆಲಸ ಮಾಡುತ್ತಿರುವ ಈ ಜನರು ಈ ರಾಶಿಚಕ್ರದವರಿಗೆ ಕೆಲಸದ ಒತ್ತಡವು ಅಗಾಧವಾಗಿ ಹೆಚ್ಚಾಗುವ ಸೂಚನೆಗಳಿವೆ. ನಿಮ್ಮ ಮೇಲಧಿಕಾರಿಗಳು ನಿಮ್ಮ ಮೇಲೆ ಹೆಚ್ಚುವರಿ ಜವಾಬ್ದಾರಿಗಳನ್ನು ಹೇರಬಹುದು. ನೀವು ನಿರ್ದಿಷ್ಟ ಸಮಯದೊಳಗೆ ಯೋಜನೆಗಳನ್ನು ಪೂರ್ಣಗೊಳಿಸುವ ನಿರೀಕ್ಷೆಯಿರಬಹುದು. ಇದು ನಿಮ್ಮನ್ನು ಮಾನಸಿಕವಾಗಿ ದಣಿದಂತೆ ಮಾಡುತ್ತದೆ. ಕೆಲಸದ ಹೊರೆ ಹೆಚ್ಚಾಗುವುದರಿಂದ ಕಿರಿಕಿರಿ ಮತ್ತು ಆತಂಕ ಅನುಭವಿಸುವುದು ಸಹಜ. ಆದಾಗ್ಯೂ ಇದು ಈ ಸಮಯದಲ್ಲಿ ನೀವು ಕೋಪ ಅಥವಾ ಕೋಪಕ್ಕೆ ಒಳಗಾಗಬಾರದು.
ಯಾವುದೇ ಕೆಲಸವನ್ನು ಪ್ರಾರಂಭಿಸುವ ಮೊದಲು ಅದನ್ನು ಹೇಗೆ ಮತ್ತು ಯಾವ ಸಮಯದೊಳಗೆ ಪೂರ್ಣಗೊಳಿಸಬೇಕು ಎಂಬುದರ ಕುರಿತು ಸ್ಪಷ್ಟವಾದ ಯೋಜನೆಯನ್ನು ನೀವು ಸಿದ್ಧಪಡಿಸಬೇಕು. ಕೆಲಸಗಳನ್ನು ಆದ್ಯತೆಯ ಕ್ರಮದಲ್ಲಿ ವಿಂಗಡಿಸಿ ಪೂರ್ಣಗೊಳಿಸಿ. ನೀವು ಒತ್ತಡವನ್ನು ಬಹಳ ಮಟ್ಟಿಗೆ ಕಡಿಮೆ ಮಾಡಬಹುದು. ಕೆಲಸದಲ್ಲಿ ಅಂದರೆ ಕಚೇರಿಯಲ್ಲಿ ನಿಮ್ಮ ಸಹೋದ್ಯೋಗಿಗಳೊಂದಿಗೆ ನೀವು ಕೆಲವು ತೊಂದರೆಗಳು ಮತ್ತು ಸಂಘರ್ಷಗಳನ್ನು ಎದುರಿಸಬೇಕಾಗುತ್ತದೆ. ನಿಮ್ಮ ಯಶಸ್ಸು ಮತ್ತು ನಿಮ್ಮ ಕಾರ್ಯಕ್ಷಮತೆಯನ್ನು ನೋಡಿ ಅಸೂಯೆಪಡುವ ಕೆಲವರು ನಿಮ್ಮನ್ನು ಅನಗತ್ಯವಾಗಿ ದೂಷಿಸಲು ಪ್ರಯತ್ನಿಸಬಹುದು. ಅವರು ನಿಮ್ಮನ್ನು ಕೀಳಾಗಿ ಮಾತನಾಡಬಹುದು. ಅತ್ಯಂತ ನೋವಿನ ಸಂಗತಿಯೆಂದರೆ ನೀವು ಹೆಚ್ಚು ನಂಬಿದ ಸ್ನೇಹಿತರು ಸಹ ನಿಮ್ಮ ಶತ್ರುಗಳಾಗಬಹುದು. ನಿಮ್ಮ ರಹಸ್ಯಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಬೇಡಿ ಅಥವಾ ನಿಮ್ಮ ದೌರ್ಬಲ್ಯಗಳನ್ನು ಬಹಿರಂಗಪಡಿಸಬೇಡಿ. ನಿಮ್ಮ ಮಾತುಗಳ ಬಗ್ಗೆ ಬಹಳ ಜಾಗರೂಕರಾಗಿರಿ ಮತ್ತು ಅನಗತ್ಯ ವಾದಗಳನ್ನು ತಪ್ಪಿಸಿ. ದೂರ ಇರುವುದು ನಿಮಗೆ ಎಲ್ಲ ರೀತಿಯಲ್ಲೂ ಒಳ್ಳೆಯದು. ಈ ಅವಧಿಯಲ್ಲಿ ಹಣಕ್ಕೆ ಸಂಬಂಧಿಸಿದ ಚಿಂತೆಗಳು ನಿಮ್ಮನ್ನು ಹೆಚ್ಚು ಕಾಡುತ್ತವೆ. ಆದಾಯಕ್ಕಿಂತ ಖರ್ಚುಗಳು ಹೆಚ್ಚಾಗುತ್ತವೆ. ಆರೋಗ್ಯ ಸಮಸ್ಯೆಗಳು ಅಥವಾ ಕುಟುಂಬದಲ್ಲಿನ ಶುಭ ಘಟನೆಗಳಿಂದಾಗಿ ನೀವು ಹೆಚ್ಚು ಖರ್ಚು ಮಾಡಬೇಕಾಗಬಹುದು. ಕೈಯಲ್ಲಿ ಹಣದ ಕೊರತೆಯಿಂದಾಗಿ ಮನಸ್ಸು ಗೊಂದಲಮಯ ಮತ್ತು ಚಂಚಲವಾಗುತ್ತದೆ. ಭವಿಷ್ಯದಲ್ಲಿ ಏನಾಗುತ್ತದೆ ಎಂಬ ಭಯವು ನಿಮ್ಮನ್ನು ಕಾಡುತ್ತದೆ. ಅಂತಹ ಸಮಯದಲ್ಲಿ ನೀವು ಹಣ ಗಳಿಸುವ ವಕ್ರ ಮಾರ್ಗಗಳ ಕಡೆಗೆ ನಿಮ್ಮ ಮನಸ್ಸನ್ನು ತಿರುಗಿಸಬಾರದು. ಸುಲಭವಾಗಿ ಹಣ ಪಡೆಯುವ ಭರವಸೆಯೊಂದಿಗೆ ನೀವು ತಪ್ಪು ಕೆಲಸಗಳನ್ನು ಮಾಡಿದರೆ ಭವಿಷ್ಯದಲ್ಲಿ ನೀವು ಗಂಭೀರ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ನೀವು ಸಾಮಾಜಿಕ ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ. ಪ್ರಾಮಾಣಿಕವಾಗಿ ಮತ್ತು ಕಠಿಣ ಪರಿಶ್ರಮದಿಂದ ಕೆಲಸ ಮಾಡಿ. ಈ ಸಮಯದಲ್ಲಿ ನೀವು ಮಾಡುವ ಪ್ರಯತ್ನ ವ್ಯರ್ಥವಾಗುವುದಿಲ್ಲ, ಅದು ನಿಮ್ಮ ಭವಿಷ್ಯದ ಪ್ರಗತಿಗೆ ಬಲವಾದ ಅಡಿಪಾಯವಾಗುತ್ತದೆ. ನಿಮ್ಮ ಸಮಸ್ಯೆಗಳನ್ನು ಕುಟುಂಬ ಸದಸ್ಯರೊಂದಿಗೆ ಹಂಚಿಕೊಳ್ಳುವ ಮೂಲಕ ನೀವು ಮಾನಸಿಕ ಶಾಂತಿಯನ್ನು ಪಡೆಯುತ್ತೀರಿ ಮತ್ತು ಅವರೊಂದಿಗೆ ಸಂತೋಷದಿಂದ ಸಮಯ ಕಳೆಯಲು ಪ್ರಯತ್ನಿಸಿ. ಈ ರಾಶಿಚಕ್ರದ ಜನರು ಈ ಅವಧಿಯಲ್ಲಿ ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ಕಾಳಜಿ ವಹಿಸಬೇಕು. ಕೆಲಸದ ಒತ್ತಡ ಮತ್ತು ಮಾನಸಿಕ ಚಿಂತೆಗಳಿಂದಾಗಿ ಆರೋಗ್ಯ ಹದಗೆಡಬಹುದು. ತಲೆನೋವು, ಹೊಟ್ಟೆನೋವು, ನಿದ್ರಾಹೀನತೆ ಮುಂತಾದ ಸಮಸ್ಯೆಗಳು ಉದ್ಭವಿಸಬಹುದು. ಇದು ಸಣ್ಣ ಆರೋಗ್ಯ ಸಮಸ್ಯೆ, ಅದನ್ನು ನಿರ್ಲಕ್ಷಿಸಬೇಡಿ. ಸಮಸ್ಯೆ ಗಂಭೀರವಾಗುವ ಮೊದಲು ಉತ್ತಮ ವೈದ್ಯರನ್ನು ಸಂಪರ್ಕಿಸಿ ಅವರ ಸಲಹೆ ಮತ್ತು ಸಲಹೆಗಳನ್ನು ಪಾಲಿಸುವುದು ತುಂಬಾ ಒಳ್ಳೆಯದು. ಸರಿಯಾದ ಆಹಾರ, ಸಾಕಷ್ಟು ನಿದ್ರೆ ಮತ್ತು ಸ್ವಲ್ಪ ವ್ಯಾಯಾಮವನ್ನು ನಿಮ್ಮ ದೈನಂದಿನ ದಿನಚರಿಯ ಭಾಗವನ್ನಾಗಿ ಮಾಡಿಕೊಳ್ಳಿ. ನೀವು ಸ್ವಲ್ಪ ಸಮಯದಿಂದ ಯಾವುದೇ ಗಂಭೀರ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ, ಆರ್ಥಿಕ ಸಮಸ್ಯೆಗಳಿಂದ ಸಂಪೂರ್ಣವಾಗಿ ಮುಕ್ತಿ ಪಡೆಯಲು ಮತ್ತು ಶಾಂತಿಯುತ ಜೀವನವನ್ನು ನಡೆಸಲು ನಿಮಗೆ ಸ್ವಲ್ಪ ಸಮಯ ಬೇಕಾಗುತ್ತದೆ. ನೀವು ತಾಳ್ಮೆಯಿಂದಿರಬೇಕು. ಹಣಕಾಸು ಮತ್ತು ಕೆಲಸದ ವಿಷಯದಲ್ಲಿ ನೀವು ನಿರೀಕ್ಷಿಸಿದ ಅದ್ಭುತ ಫಲಿತಾಂಶಗಳನ್ನು ನೋಡಲು ನೀವು ಸ್ವಲ್ಪ ಸಮಯ ಕಾಯಬೇಕಾಗುತ್ತದೆ. ಗ್ರಹಗಳ ಅನುಕೂಲಕರ ಪರಿಸ್ಥಿತಿಗಳಿಗಾಗಿ ನೀವು ಕಾಯಬೇಕು. ಈ ಸಮಯದಲ್ಲಿ ಕೆಲವರು ನಿಮ್ಮನ್ನು ನೋಯಿಸಲು ಸಿದ್ಧರಾಗಿರುತ್ತಾರೆ. ಇದು ನಿಮಗೆ ಆರ್ಥಿಕವಾಗಿ ಹಾನಿ ಮಾಡುವುದು ಅಥವಾ ಹತ್ತು ಜನರ ನಡುವೆ ನಿಮ್ಮನ್ನು ಅವಮಾನಿಸುವ ಮತ್ತು ನಿಮ್ಮ ಖ್ಯಾತಿಗೆ ಕಳಂಕ ತರುವ ದುರುದ್ದೇಶಪೂರಿತ ಉದ್ದೇಶದಿಂದ ಆಗಿರಬಹುದು.
ನಿಮಗೆ ಹತ್ತಿರವಿರುವ ಕೆಲವರು ನಿಮ್ಮ ವಿರುದ್ಧ ಯೋಜನೆ ರೂಪಿಸುತ್ತಿರಬಹುದು. ಯಾರನ್ನೂ ಕುರುಡಾಗಿ ನಂಬಬೇಡಿ, ಏಕೆಂದರೆ ಅವರು ನಿಮ್ಮ ಬೆನ್ನ ಹಿಂದೆ ಗುಂಡಿಗಳನ್ನು ಅಗೆಯಲು ಪ್ರಯತ್ನಿಸುತ್ತಾರೆ. ನಿಮ್ಮ ವ್ಯವಹಾರದಲ್ಲಿ, ವಿಶೇಷವಾಗಿ ಹಣಕಾಸಿನ ವಿಷಯಗಳಲ್ಲಿ ಬಹಳ ಪಾರದರ್ಶಕವಾಗಿ ಮತ್ತು ಜಾಗರೂಕರಾಗಿರಿ. ಆದಾಗ್ಯೂ ಈ ಎಲ್ಲ ನಕಾರಾತ್ಮಕ ಅಂಶಗಳ ನಡುವೆ ಒಂದು ಸಕಾರಾತ್ಮಕ ಅಂಶವಿದೆ. ತೊಂದರೆಯಲ್ಲಿರುವವರನ್ನು ಅವರನ್ನು ನೋಡುವುದರಿಂದ ನಿಮ್ಮ ಹೃದಯ ಸ್ಪರ್ಶಿಸಲ್ಪಡುತ್ತದೆ. ನೀವು ಇರುವವರೆಗೆ ನೀವು ಅವರಿಗೆ ಸಹಾಯ ಮಾಡುತ್ತೀರಿ ಮತ್ತು ನಿಮ್ಮ ದಯೆ ಮತ್ತು ಶ್ರೇಷ್ಠತೆಯನ್ನು ತೋರಿಸುತ್ತೀರಿ. ನೀವು ಮಾಡುವ ಈ ನಿಸ್ವಾರ್ಥ ಸೇವೆಯು ಸಮಾಜದಲ್ಲಿ ನಿಮಗೆ ಒಳ್ಳೆಯ ಹೆಸರು ಮತ್ತು ಗೌರವವನ್ನು ಗಳಿಸುತ್ತದೆ. ಈ ರೀತಿಯಾಗಿ ನಿಮ್ಮನ್ನು ತಪ್ಪಾಗಿ ಅರ್ಥೈಸಿಕೊಂಡವರು ಸಹ ನಿಮ್ಮ ಒಳ್ಳೆಯತನವನ್ನು ಅರ್ಥಮಾಡಿಕೊಳ್ಳುತ್ತಾರೆ ಮತ್ತು ನಿಮ್ಮೊಂದಿಗಿನ ಸ್ನೇಹವನ್ನು ಮರಳಿ ಪಡೆಯುತ್ತಾರೆ. ಈ ಸಮಯವು ಅವಕಾಶಗಳಿಗೆ ಸೂಕ್ತವಾಗಿದೆ. ನೀವು ನಿರ್ಗತಿಕರಿಗೆ ಯಾವುದೇ ಸಹಾಯ ಮಾಡಿದರೂ ನೀವು ಅವರ ಜೀವನದಲ್ಲಿ ದೊಡ್ಡ ಒಳಿತನ್ನು ಮಾಡುತ್ತಿದ್ದೀರಿ ಎಂದು ಅವರು ಭಾವಿಸುತ್ತಾರೆ. ಅವರ ಆಶೀರ್ವಾದಗಳು ನಿಮಗೆ ಭಗವಾನ್ ರಾಮನ ರಕ್ಷಣೆಯಂತೆ ಇರುತ್ತದೆ. ಉದ್ಯಮಿಗಳಿಗೆ ಮುಂಬರುವ ಕೆಲವು ದಿನಗಳವರೆಗೆ ಕೆಲವು ಕಠಿಣ ಸಮಯಗಳು ಬರುತ್ತವೆ ಎಂದು ಹೇಳಲಾಗುತ್ತದೆ. ವ್ಯವಹಾರದಲ್ಲಿ ಲಾಭ ಕಡಿಮೆಯಾಗುವ ಮತ್ತು ನಷ್ಟಗಳು ಹೆಚ್ಚಾಗುವ ಸಾಧ್ಯತೆಯಿದೆ. ಮಾರುಕಟ್ಟೆಯಲ್ಲಿ ಹೆಚ್ಚುತ್ತಿರುವ ಸ್ಪರ್ಧೆಯು ನಿಮ್ಮ ನಿರೀಕ್ಷೆಗಳನ್ನು ಅಸಮಾಧಾನಗೊಳಿಸಬಹುದು. ಸಾಮಾನ್ಯವಾಗಿ ನಿಮ್ಮ ವ್ಯವಹಾರದಲ್ಲಿ ನೀವು ಅನಿರೀಕ್ಷಿತ ನಷ್ಟಗಳನ್ನು ಅನುಭವಿಸಬಹುದು. ಆದ್ದರಿಂದ ಯಾವುದೇ ಹೊಸ ಹೂಡಿಕೆ ಒಪ್ಪಂದಗಳನ್ನು ಮಾಡುವ ಮೊದಲು ನೀವು ಎರಡು ಬಾರಿ ಯೋಚಿಸಬೇಕು. ವಿಶೇಷವಾಗಿ ಪಾಲುದಾರರೊಂದಿಗೆ ವ್ಯವಹಾರ ಮಾಡುವವರು ಬಹಳ ಜಾಗರೂಕರಾಗಿರಬೇಕು. ನಿಮ್ಮ ವ್ಯವಹಾರ ಪಾಲುದಾರರೊಂದಿಗಿನ ಸಣ್ಣ ವಿವಾದವು ದೊಡ್ಡದಾಗಿ ಬದಲಾಗಬಹುದು ಮತ್ತು ಅದು ನಿಮ್ಮ ವ್ಯವಹಾರ ಸಂಬಂಧವನ್ನು ಹಾನಿಗೊಳಿಸುವುದಲ್ಲದೆ ನಿಮ್ಮ ವ್ಯವಹಾರದ ಭವಿಷ್ಯದ ಮೇಲೆ ಗಂಭೀರ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಪರಿಸ್ಥಿತಿ ಪಾಲುದಾರರ ಬೇರ್ಪಡುವಿಕೆಯ ಹಂತಕ್ಕೆ ಹೋಗಬಹುದು. ಆದ್ದರಿಂದ ಪಾಲುದಾರರು ಅತ್ಯಂತ ಮುಖ್ಯವಾದ ವಿಷಯ. ವ್ಯಾಪಾರ ಮಾಡುವವರು ಸಂಯಮದಿಂದ ವರ್ತಿಸುವುದನ್ನು ಮತ್ತು ಸೂಕ್ತ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳುವುದನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಈಗ ಈ ರಾಶಿಚಕ್ರ ಚಿಹ್ನೆಯಡಿಯಲ್ಲಿ ಜನಿಸಿದ ಯುವಕ ಯುವತಿಯರು ಮದುವೆಗಾಗಿ ಬಹಳ ಸಮಯದಿಂದ ಕಾಯುತ್ತಿದ್ದಾರೆ. ಸಮಯವು ಅವರ ಪರವಾಗಿ ಬದಲಾಗಲಿದೆ. ನಿಮ್ಮ ಜೀವನದಲ್ಲಿ ನೀವು ಎಷ್ಟೇ ಸಂಬಂಧಗಳನ್ನು ಹೊಂದಿದ್ದರೂ ನೀವು ಅವುಗಳಲ್ಲಿ ಯಾವುದನ್ನೂ ಇಷ್ಟಪಡಲಿಲ್ಲ ಅಥವಾ ನಿಮ್ಮ ನೆಚ್ಚಿನ ಕೆಲವು ಜಾತಕಗಳನ್ನು ನೀವು ಭೇಟಿಯಾಗಲಿಲ್ಲ ಮತ್ತು ಅವುಗಳಲ್ಲಿ ಕೆಲವನ್ನು ಹಿರಿಯರು ಅನುಮೋದಿಸಲಿಲ್ಲ. ಕೆಲವು ರೀತಿಯ ಅಡಚಣೆಯನ್ನು ಎದುರಿಸುತ್ತಿರುವ ಹಾಗೆ ಇದೆ. ಆದರೆ ಈ ಸಮಯದಲ್ಲಿ ನಿಮ್ಮ ಮುಂದೆ ಬರುವ ಸಂಬಂಧವು ಬಹುತೇಕ ಎಲ್ಲ ಅಂಶಗಳಲ್ಲಿ ನಿಮಗೆ ಅನುಕೂಲಕರವಾಗಿರುತ್ತದೆ. ನೀವು ಅವರ ಕುಟುಂಬದ ಹಿನ್ನೆಲೆ, ಅವರ ಆಲೋಚನಾ ವಿಧಾನ, ಅವರ ನೋಟ ಎಲ್ಲವನ್ನೂ ಇಷ್ಟಪಡುತ್ತೀರಿ. ಮುಂಬರುವ ದಿನಗಳಲ್ಲಿ ವಿವಾಹ ಒಪ್ಪಂದದ ಪೂರ್ಣಗೊಳ್ಳುವಿಕೆಯೊಂದಿಗೆ ನಿಶ್ಚಿತಾರ್ಥ ಮತ್ತು ವಿವಾಹ ದಿನಾಂಕಗಳು ಅಂತಿಮಗೊಳ್ಳುವ ಬಲವಾದ ಸಾಧ್ಯತೆಗಳಿವೆ. ಮದುವೆಯು ನಿಮಗೆ ಎಲ್ಲಾ ರೀತಿಯಲ್ಲೂ ಅನುಕೂಲಕರವಾಗಿರುತ್ತದೆ. ಆದಾಗ್ಯೂ ಈ ರಾಶಿಚಕ್ರ ಚಿಹ್ನೆಯಲ್ಲಿ ಜನಿಸಿದ ಕೆಲವರು ತಮ್ಮ ಜಾತಕದಲ್ಲಿನ ಗ್ರಹಗಳ ಸ್ಥಾನಗಳನ್ನು ಅವಲಂಬಿಸಿ ಕೆಲವು ತೊಡಕುಗಳು ಮತ್ತು ಸಮಸ್ಯೆಗಳನ್ನು ಎದುರಿಸಬಹುದು. ಕಷ್ಟಗಳು ಏಳುತ್ತವೆ. ಅವುಗಳನ್ನು ನಿವಾರಿಸಿಕೊಂಡು ಮುಂದೆ ಸಾಗುವುದರಿಂದ ಮಾತ್ರ ಇದು ಸಾಧ್ಯ. ರಾಶಿಚಕ್ರ ಚಿಹ್ನೆಯ ಜೀವನವು ಆನಂದಮಯವಾಗಿದೆ. ಆದ್ದರಿಂದ ಈ ರಾಶಿಚಕ್ರ ಚಿಹ್ನೆಯ ಮನೆಯ ಮೇಲೆ ದೇವತೆಯ ಶಾಪವಿದೆ ಎಂದು ನಾವು ನಿಮಗೆ ಮೊದಲೇ ಹೇಳಿದ್ದೇವೆ. ಹೌದು, ನೀವು ಕೇಳುತ್ತಿರುವುದು ನಿಜ.
ಆ ಶಾಪದಿಂದಾಗಿ ನೀವು ಜೀವನದಲ್ಲಿ ಮೇಲೇರಲು ಸಾಧ್ಯವಾಗುತ್ತಿಲ್ಲ. ಆ ಶಾಪದಿಂದಾಗಿ ನೀವು ಖಂಡಿತವಾಗಿಯೂ ಕೆಲವು ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು ಮತ್ತು ನಾವು ಈಗ ನಿಮಗೆ ಹೇಳಲಿರುವ ತಪ್ಪುಗಳನ್ನು ನೀವು ಮಾಡಬಾರದು. ಇಲ್ಲ, ನಾವು ಅದನ್ನು ನಂಬುವುದಿಲ್ಲ. ನೀವು ಆ ತಪ್ಪುಗಳನ್ನು ಮಾಡಿದರೆ ಆ ದೇವತೆ ಕೋಪಗೊಳ್ಳುತ್ತಾಳೆ. ಅದರ ಪರಿಣಾಮಗಳು ತುಂಬಾ ಗಂಭೀರವಾಗಿರುತ್ತವೆ. ಮತ್ತು ಈ ರಾಶಿಚಕ್ರ ಚಿಹ್ನೆಯ ಮನೆಯಲ್ಲಿ ಯಾವ ದೇವತೆಯ ಶಾಪವಿದೆ, ಆ ದೇವತೆ ಬೇರೆ ಯಾರೂ ಅಲ್ಲ, ಅದು ನಾಗದೇವತೆಯ. ಹೌದು, ಈ ರಾಶಿಚಕ್ರ ಚಿಹ್ನೆಯ ಮನೆಯ ಮೇಲೆ ನಾಗದೇವತೆಯ ಶಾಪವಿದೆ. ಇದಕ್ಕೆ ಹಲವು ಕಾರಣಗಳಿರಬಹುದು. ನಿಮ್ಮ ಪೂರ್ವಜರಲ್ಲಿ ಕೆಲವರು ತಿಳಿದೋ ತಿಳಿಯದೆಯೋ ಹಾವುಗಳಿಗೆ ಹಾನಿ ಮಾಡಿರಬಹುದು ಅಥವಾ ಅವರು ದಿಬ್ಬಗಳನ್ನು ಅಗೆದು ನಾಗದೇವತೆಯ ವಿಗ್ರಹಗಳನ್ನು ಅಪವಿತ್ರಗೊಳಿಸಿರಬಹುದು. ನೀವು ಅಂತಹ ಪಾಪಗಳನ್ನು ಮಾಡಿರಬಹುದು. ಆ ಸರ್ಪ ಪಾಪವು ಇಂದು ನಿಮ್ಮ ಮನೆಯನ್ನು ಕಾಡುತ್ತಿರುವ ನಾಗದೇವತೆಯ ಶಾಪವಾಗಿರುವುದರಿಂದ ತಪ್ಪಾಗಿ ಆದರೂ ಈ ತಪ್ಪುಗಳನ್ನು ಮಾಡಿ ನಾಗದೇವತೆಯನ್ನು ಇನ್ನಷ್ಟು ಕೋಪಗೊಳಿಸಬೇಡಿ. ಮತ್ತು ನೀವು ಯಾವ ತಪ್ಪುಗಳನ್ನು ಮಾಡಬಾರದು ಮತ್ತು ನೀವು ಯಾವ ನಿಯಮಗಳನ್ನು ಅನುಸರಿಸಬೇಕು. ಯಾರನ್ನೂ ಹೃದಯವನ್ನು ಚುಚ್ಚುವ ನಿಮ್ಮ ಮಾತುಗಳಿಂದ ಶಪಿಸಬೇಡಿ. ನಿಮ್ಮ ವಿವೇಚನೆಯನ್ನು ಕಳೆದುಕೊಂಡು ಕೋಪದಿಂದ ಮಾತನಾಡುವುದು ನಿಮ್ಮ ದೌರ್ಬಲ್ಯ. ಆದರೆ ಇತರರು ನಿಮ್ಮಿಂದ ಬಳಲುತ್ತಿದ್ದರೆ ಮತ್ತು ಕಣ್ಣೀರು ಸುರಿಸಿದರೆ ಆ ಪಾಪ ಮತ್ತು ಆ ಶಾಪವು ನಿಮ್ಮನ್ನು ಶಾಶ್ವತ ನೆರಳಿನಂತೆ ಕಾಡುತ್ತಲೇ ಇರುತ್ತದೆ. ಅವರ ಕಣ್ಣೀರು ನಿಮ್ಮ ಸದ್ಗುಣವನ್ನು ನಾಶಪಡಿಸುತ್ತದೆ. ಇದಲ್ಲದೆ ನಾಗದೇವತೆ ನಿಮ್ಮ ಮೇಲೆ ತೀವ್ರ ನಕಾರಾತ್ಮಕ ಪ್ರಭಾವ ಬೀರುತ್ತದೆ. ಅದರೊಂದಿಗೆ ನೀವು ಯಾವುದೇ ಕೆಲಸವನ್ನು ಪ್ರಾರಂಭಿಸಿದರೂ ಅದು ಮಧ್ಯದಲ್ಲಿ ನಿಲ್ಲುತ್ತದೆ. ನಾಗದೇವತೆಯ ಶಾಪದಿಂದಾಗಿ ಎಲ್ಲಾ ಕೆಲಸಗಳು ಅಪೂರ್ಣವಾಗಿ ಉಳಿಯುತ್ತವೆ. ಮಹಿಳೆಯರು ಅಥವಾ ಮಕ್ಕಳಿಗೆ ಒಡೆಯಬೇಡಿ. ಅವರಿಗೆ ಒಂದು ಮಾತನ್ನು ಹೇಳಬೇಡಿ. ಮಹಿಳೆಯರು ನಿಜವಾಗಿಯೂ ಪ್ರಾಥಮಿಕ ಶಕ್ತಿಯ ಸಾಕಾರವಾಗಿದ್ದರೆ ಅವರನ್ನು ಒಡೆಯುವುದು, ನಿಂದಿಸುವುದು ಮಾಡಬಾರದು. ಮಾಡಿದರೆ ಅವರು ಎಲ್ಲಾ ದೇವರುಗಳ ಕೋಪಕ್ಕೆ ಒಳಗಾಗುತ್ತಾರೆ. ವಿಶೇಷವಾಗಿ ಸ್ತ್ರೀ ರೂಪದಲ್ಲಿ ಪೂಜಿಸಲ್ಪಡುವ ದೇವತೆ ನಾಗದೇವತೆ. ಆದ್ದರಿಂದ ಮಹಿಳೆಯರನ್ನು ಪೂಜಿಸಲಾಗುತ್ತದೆ. ನೀವು ಏನಾದರೂ ಕೆಟ್ಟದ್ದನ್ನು ಮಾಡಿದರೆ ನಾಗದೇವತೆಯ ಶಾಪವು ದ್ವಿಗುಣಗೊಳ್ಳುತ್ತದೆ. ಈ ಸಮಯದಲ್ಲಿ ಕೆಟ್ಟ ಸ್ನೇಹ ಮತ್ತು ಕೆಟ್ಟ ಸಂಬಂಧಗಳನ್ನು ಸಂಪೂರ್ಣವಾಗಿ ಮುರಿಯಿರಿ. ತಪ್ಪು ವ್ಯಸನಗಳಿಗೆ ನಿಮ್ಮನ್ನು ದಾಸರನ್ನಾಗಿ ಮಾಡುವ ಸ್ನೇಹಿತರಿಂದ ದೂರವಿರಿ. ಅನೈತಿಕ ಸಂಬಂಧಗಳಲ್ಲಿ ತೊಡಗಬೇಡಿ, ಇಲ್ಲದಿದ್ದರೆ ನೀವು ದೇವಿಯ ಕೋಪವನ್ನು ಎದುರಿಸಬೇಕಾಗುತ್ತದೆ. ಈ ರಾಶಿಚಕ್ರ ಚಿಹ್ನೆಯಲ್ಲಿ ಈ ದಿನ ಜನಿಸಿದವರು ಕೆಟ್ಟ ಕೆಲಸಗಳನ್ನು ಮಾಡುವ ಮತ್ತು ಇತರರಿಗೆ ಹಾನಿ ಮಾಡುವ ಬಗ್ಗೆ ಯೋಚಿಸುತ್ತಿದ್ದರೆ ಅವರನ್ನು ನಾಗದೇವತೆ ಕ್ಷಮಿಸುವುದಿಲ್ಲ. ನೀತಿವಂತ ಜೀವನವನ್ನು ನಡೆಸಿ ಮತ್ತು ಕಳ್ಳತನ, ಮೋಸ, ಸುಳ್ಳು ಹೇಳುವುದು ಮುಂತಾದ ವಿಷಯಗಳಿಂದ ದೂರವಿರಿ. ನೀವು ಯಾರಿಗಾದರೂ ಹಣ ನೀಡಬೇಕಾದರೆ ಅಥವಾ ಅವರಿಗೆ ಸಹಾಯ ಮಾಡುವುದಾಗಿ ಭರವಸೆ ನೀಡಿದ್ದರೆ ಆ ಭರವಸೆಯನ್ನು ಆದಷ್ಟು ಬೇಗ ಉಳಿಸಿಕೊಳ್ಳಿ. ನಿಮ್ಮ ಕಷ್ಟದ ಸಮಯದಲ್ಲಿ ನಿಮಗೆ ಸಹಾಯ ಮಾಡಿದವರಿಗೆ ಎಂದಿಗೂ ದ್ರೋಹ ಮಾಡಬೇಡಿ. ನಿಮ್ಮ ಕಷ್ಟದ ಸಮಯದಲ್ಲಿ ನಿಮಗೆ ಸಹಾಯ ಮಾಡಿದವರ ನಂಬಿಕೆಗೆ ಎಂದಿಗೂ ದ್ರೋಹ ಮಾಡಬೇಡಿ. ಕೃತಜ್ಞತೆ ಮನುಷ್ಯನಿಗೆ ಇರಬೇಕಾದ ಪ್ರಮುಖ ವಿಷಯ, ಗುಣಲಕ್ಷಣ.
ನೀವು ಯಾವ ಪ್ರಮುಖ ಕೆಲಸವನ್ನು ಪ್ರಾರಂಭಿಸಿದ್ದೀರಿ? ಉದ್ಯೋಗಕ್ಕೆ ಸೇರುವುದಾಗಲಿ, ವ್ಯವಹಾರ ಪ್ರಾರಂಭಿಸುವುದಾಗಲಿ, ಮನೆ ಕಟ್ಟುವುದಾಗಲಿ ಅಥವಾ ಇನ್ನಾವುದೇ ಕೆಲಸವಾಗಲಿ, ಮೊದಲು ಓಂ ಶ್ರೀ ನಾಗದೇವತಾಯಿ ನಮಃ ಎಂದು ಮನಸ್ಸಿನಲ್ಲಿ ನೆನಪಿಸಿಕೊಳ್ಳಿ ಮತ್ತು ನಂತರವೇ ಆ ಕೆಲಸವನ್ನು ಪ್ರಾರಂಭಿಸಿ. ಆಗ ಅಡೆತಡೆಗಳು ದೂರವಾಗುತ್ತವೆ ಮತ್ತು ನಿಮ್ಮ ಕೆಲಸ ಯಶಸ್ವಿಯಾಗುತ್ತದೆ. ಇಲ್ಲದಿದ್ದರೆ ವಿವಿಧ ರೀತಿಯ ಸಮಸ್ಯೆಗಳು, ಕಷ್ಟಗಳು, ನಷ್ಟಗಳು ಮತ್ತು ದುಃಖಗಳನ್ನು ಶಾಶ್ವತವಾಗಿ ತೊಡೆದುಹಾಕಲು, ಅನೇಕ ಕ್ಷೇತ್ರಗಳಲ್ಲಿ ಉತ್ತಮ ಮತ್ತು ಉನ್ನತ ಫಲಿತಾಂಶಗಳನ್ನು ಸಾಧಿಸಲು ಮತ್ತು ಈ ನಾಗದೇವತಾ ಶಾಪದ ದುಷ್ಪರಿಣಾಮಗಳನ್ನು, ವಿಶೇಷವಾಗಿ ಈ ನಾಗದೇವತಾ ಶಾಪದ ಪರಿಣಾಮಗಳನ್ನು ಸಂಪೂರ್ಣವಾಗಿ ತೆಗೆದುಹಾಕಲು ಬಯಸುವ ಈ ರಾಶಿಚಕ್ರ ಚಿಹ್ನೆಗಳವರು, ನಾವು ಈಗ ನಿಮಗೆ ಹೇಳಲಿರುವ ಅತ್ಯಂತ ಶಕ್ತಿಶಾಲಿ ಪರಿಹಾರಗಳನ್ನು ಭಕ್ತಿಯಿಂದ ಅನುಸರಿಸಿದರೆ ನಿಮಗೆ ಯಾವುದೇ ಸಮಸ್ಯೆಗಳಿಲ್ಲ ಮತ್ತು ನಿಮ್ಮ ಜೀವನವು ಸಮೃದ್ಧಿ ಮತ್ತು ಸಂತೋಷದಿಂದ ತುಂಬಿರುತ್ತದೆ. ಮತ್ತು ಈಗ ಆ ಪರಿಹಾರಗಳನ್ನು ವಿವರವಾಗಿ ನೋಡೋಣ. ನಾಗದೇವತೆಯ ಆಶೀರ್ವಾದ ಪಡೆಯಲು ನಾಗದೋಷ ಶಾಂತಿಗೆ ಇದು ಅತ್ಯಂತ ಮುಖ್ಯವಾದ ಪರಿಹಾರವಾಗಿದೆ. ನಾಗೇಶ್ವರ ದೇವಸ್ಥಾನವಿರುವ ನಿಮ್ಮ ಹತ್ತಿರದ ದೇವಸ್ಥಾನಕ್ಕೆ ಅಥವಾ ಪ್ರತಿ ಮಂಗಳವಾರ ಅಥವಾ ಪಂಚಮಿ ತಿಥಿ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನಾಗೇಶ್ವರ ದೇವಸ್ಥಾನದಲ್ಲಿ ಹಾಲು ಸುರಿಯಿರಿ. ಹಳದಿ ಕೇಸರಿ ಹೂವುಗಳಿಂದ ನಾಗದೇವತೆಯನ್ನು ಪೂಜಿಸಿ. ಸಾಧ್ಯವಾದರೆ ವಿದ್ವಾಂಸರಿಂದ ನಾಗಪ್ರತಿಷ್ಠಾ ಪೂಜೆ ಮಾಡುವುದರಿಂದ ಆನುವಂಶಿಕ ಸರ್ಪದೋಷಗಳು ಸಹ ದೂರವಾಗುತ್ತವೆ. ದುಷ್ಟದಂಡಕ ಮತ್ತು ಉತ್ತಮ ರಕ್ಷಕನಾದ ವಿಷ್ಣುವನ್ನು ಪೂಜಿಸುವುದರಿಂದ ಎಲ್ಲಾ ಗ್ರಹ ದೋಷಗಳು ನಿವಾರಣೆಯಾಗುತ್ತವೆ. ಪ್ರತಿ ಗುರುವಾರ ವಿಷ್ಣು ಸಹಸ್ರನಾಮವನ್ನು ಪಠಿಸುವುದು ಅಥವಾ ಕೇಳುವುದು ತುಂಬಾ ಒಳ್ಳೆಯದು. ಸಾಧ್ಯವಾದರೆ ಹನ್ನೊಂದು ಮುಖದ ರುದ್ರಾಕ್ಷಿ ಮಣಿಗಳನ್ನು ಧರಿಸಿ. ಇದು ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ ಮತ್ತು ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆ ನೀಡುತ್ತದೆ. ಅಲ್ಲದೆ ಜ್ಯೋತಿಷಿಗಳ ಸಲಹೆಯಂತೆ ಹಳದಿ ರತ್ನಗಳನ್ನು ಧರಿಸುವುದರಿಂದ ಗುರುವಿನ ಆಶೀರ್ವಾದ ಸಿಗುತ್ತದೆ ಮತ್ತು ಆರ್ಥಿಕ ಮತ್ತು ವೃತ್ತಿಪರ ಪ್ರಗತಿಗೆ ಕಾರಣವಾಗುತ್ತದೆ. ತ್ಯಾಗಗಳ ಅಧಿಪತಿಯಾದ ಗಣಪತಿಯನ್ನು ಪೂಜಿಸುವುದರಿಂದ ಕೆಲಸದಲ್ಲಿ ಒತ್ತಡ ಮತ್ತು ಅಡೆತಡೆಗಳು ಕಡಿಮೆಯಾಗುತ್ತವೆ. ಪ್ರತಿದಿನ ಒಂದು ನೂರು ಎಂಟು ಬಾರಿ ಓಂ ಗಂ ಗಣಪತಿಯೇ ನಮಃ ಎಂದು ಜಪಿಸಿ. ನಿಮ್ಮ ಜಾತಕದಲ್ಲಿ ಗುರು ಚಾಂಡಾಲ ಯೋಗದಂತಹ ಯಾವುದೇ ಗಂಭೀರ ದೋಷಗಳಿದ್ದರೆ ಅನುಭವಿ ವಿದ್ವಾಂಸರಿಂದ ಚಾಂಡಾಲ ಗ್ರಹ ಸ್ಥಿತಿಯ ಪೂಜೆಯನ್ನು ಮಾಡುವ ಮೂಲಕ ಆ ದೋಷಗಳ ದುಷ್ಪರಿಣಾಮಗಳನ್ನು ಕಡಿಮೆ ಮಾಡಬಹುದು. ಹಣವನ್ನು ದಾನ ಮಾಡುವುದರಿಂದ ಪುಣ್ಯ ಸಿಗುತ್ತದೆ. ಜೇನುತುಪ್ಪ, ಅರಿಶಿನ, ಹಳದಿ ಸಿಹಿತಿಂಡಿಗಳನ್ನು ಗುರುಗಳು ಮತ್ತು ಬ್ರಾಹ್ಮಣರಿಗೆ ದಾನ ಮಾಡಿ. ಬಡವರಿಗೆ ಮತ್ತು ನಿರ್ಗತಿಕರಿಗೆ ಹಳದಿ ಬಟ್ಟೆ ಮತ್ತು ಬೇಳೆಕಾಳುಗಳನ್ನು ದಾನ ಮಾಡಿ. ಪಕ್ಷಿಗಳು, ಪ್ರಾಣಿಗಳು, ವಿಶೇಷವಾಗಿ ನಾಯಿಗಳು, ಹಸುಗಳಿಗೆ ಆಹಾರವನ್ನು ನೀಡಿ. ಮುಗ್ಧರ ಹಸಿವನ್ನು ನೀಗಿಸುವ ಮೂಲಕ ತಿಳಿಯದೆ ಮಾಡಿದ ಪಾಪಗಳು ಸಹ ದೂರವಾಗುತ್ತವೆ. ಮನಸ್ಸಿನ ಶಾಂತಿಗಾಗಿ ಗೊಂದಲ ಕಡಿಮೆ ಮಾಡಲು ಪ್ರತಿ ರಾತ್ರಿ ಎ ಓಂ ಶ್ರಮ ಶ್ರೀ ಕ್ರೌಂಚ ಜಪಿಸಿ. ಚಂದ್ರಗ್ರಹ ಮಂತ್ರವನ್ನು ಪಠಿಸಿ. ಚಂದ್ರಮಾಸೆ ನಮಃ. ಈಗ ನಾವು ಉಲ್ಲೇಖಿಸಿರುವ ಈ ನಿಯಮಗಳನ್ನು ಅನುಸರಿಸಿ ಭಕ್ತಿ ಮತ್ತು ಕಾಳಜಿಯಿಂದ ಪರಿಹಾರಗಳನ್ನು ಅಭ್ಯಾಸ ಮಾಡುವುದರಿಂದ ನಿಮ್ಮ ಜೀವನದಲ್ಲಿನ ಸಮಸ್ಯೆಗಳು ಮತ್ತು ಅಡೆತಡೆಗಳು ಕ್ರಮೇಣ ಕಣ್ಮರೆಯಾಗುತ್ತವೆ. ಸರ್ಪ ದೇವತೆಯ ಶಾಪದ ಪರಿಣಾಮ ಕಡಿಮೆಯಾಗುತ್ತದೆ ಮತ್ತು ನೀವು ಆ ದೇವತೆಯ ಆಶೀರ್ವಾದವನ್ನು ಪಡೆಯುತ್ತೀರಿ. ನೀವು ಉತ್ತಮ ಆರೋಗ್ಯ, ಸಂತೋಷ ಮತ್ತು ಸಮೃದ್ಧಿಯೊಂದಿಗೆ ಪೂರ್ಣ ನೂರು ವರ್ಷಗಳ ಜೀವನವನ್ನು ನಡೆಸುತ್ತೀರಿ.
ಹಣದ ಕೊರತೆ ಇರುವುದಿಲ್ಲ. ನೀವು ಆರ್ಥಿಕ ತೊಂದರೆಗಳಿಂದ ಸಂಪೂರ್ಣವಾಗಿ ಮುಕ್ತರಾಗುತ್ತೀರಿ ಮತ್ತು ಸಮಾಜದಲ್ಲಿ ಉನ್ನತ ಖ್ಯಾತಿ ಮತ್ತು ಪ್ರತಿಷ್ಠೆಯನ್ನು ಸಾಧಿಸುವಿರಿ.